ಸ್ನೇಹಿತರೆ, welcome to Astrology and Bore Point YouTube channel. ಸ್ನೇಹಿತರೆ, ಇವತ್ತು ನನ್ನ Astrology and Bore Point YouTube ಚಾನಲಲ್ಲಿ ನಮ್ಮ ಬೆಂಗಳೂರು ಬಗ್ಗೆ ಮಾತನಾಡುತ್ತಿದ್ದೇನೆ. ನೀವು ಇದ್ದೀರಾ ಇಂಟರ್ನ್ಯಾಷನಲ್ ಸಿಟಿ ಅಲ್ಲಿ ಬ್ಯಾಂಗ್ಳೂರಲ್ಲಿ. ಇಲ್ಲಿ ಅವರ ಜೀವನ ಶೈಲಿ ಯಾವ ರೀತಿ ಇರುತ್ತೆ? Middle class, lower middle class, upper middle class, hi-fi ಅವರ ಜೀವನ ಶೈಲಿ ಬಗ್ಗೆ ಮಾತನಾಡೋಣ ಸ್ನೇಹಿತರೆ. ನಮ್ಮ ಬೆಂಗಳೂರಲ್ಲಿ ಮಿನಿಮಮ್ ನಾಲ್ಕು ಭಾಷೆ ಬರಬೇಕು: ಹಿಂದಿ, ಇಂಗ್ಲೀಷ್, ಕನ್ನಡ, ತಮಿಳ್ ಆರ್. ಬೆಂಗಳೂರಿನಲ್ಲಿ ಜೀವನ ಶೈಲಿ ಬಗ್ಗೆ ಮಿಡ್ಲ್ ಕ್ಲಾಸ್ ಪೀಪಲ್ಲು ಯಾವ ರೀತಿ ಇರ್ತಾರೆ ಮತ್ತು ನಮ್ಮ ಬೆಂಗಳೂರಲ್ಲಿ.